Hello you guys, welcome welcome back to my channel SOWMYAvlogs. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Yeah, without further let's get started with video. ನಾನು ಏನೇ
As you all know, ತಮ್ಮನೇಲಿ ಗೊತ್ತಾಗಿರುತ್ತೆ, ಇದು ತ್ರೀ ಡಿ ಕಾಸ್ಟಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ತ್ರೀ ಡಿ ಕಾಸ್ಟಿಂಗ್ ನಾನು ಬೇಬಿಗೆ ಮನೇಲೇ ಮಾಡಿದ್ದೆ. ಸೊ ಈ ಕಿಟ್ ನೀವು ನೋಡ್ತಾ ಇರ್ಬೋದು, ಇದನ್ನು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ಇದು ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ ಅಂತಂದರೆ moulding powder, casting powder and two bowls ಹ್ಯಾಂಡ್ಗೆ ಮತ್ತು ಫುಟ್ಗೆ ಬೇರೆ ಬೇರೆ ಅಂತ. ಆ್ಯಂಡ್ ಇಲ್ಲಿ ಬ್ಲೆಂಡ್ ಮಾಡೋದಕ್ಕೆ ಬ್ಲೆಂಡರ್ ಥರದ್ದು ಹಾಕಿದ್ದಾರೆ. ಆ್ಯಂಡ್ ಬ್ರಷ್ಷು ಕೂಡ, ಪೇಂಟಿಂಗ್ ಬ್ರಷ್ಷು ಮತ್ತು ಒಂದು ಟೂತ್ ಪಿಕ್ಕು ಹಾಗೆ ಸ್ಯಾಂಡ್ ಪೇಪರ್ನು ಕೂಡ ಹಾಕಿದ್ದಾರೆ. ಸೊ ಇಲ್ಲಿ ನಾವು ಪ್ರಪೋರ್ಷನ್ಗೆ ಬಂದರೆ, ಸೊ ಹ್ಯಾಂಡಿಗೆ ಈ ಥರ ಚಿಕ್ಕದನ್ನ ಕಂಟೈನರ್ನ ತೊಗೋಬೇಕು. ಆ್ಯಂಡ್ ಪ್ರಪೋರ್ಷನ್ನು ಯಾವಾಗ್ಲೂ ಟೂ is to one ಇರಬೇಕು. ಸೊ ಇವಾಗ ಮೋಲ್ಡಿಂಗ್ ಪೌಡರ್ನ ನಾವು ಟೂ ಗ್ಲಾಸಸ್ ತೊಗೊಂಡ್ರೆ ಅದಕ್ಕೆ ಫೋರ್ ಗ್ಲಾಸಸ್ಸು ವಾಟರ್ನ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಆ್ಯಂಡ್ ಆಲ್ಸೋ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟು ಕಾಸ್ಟಿಂಗ್ ಮಾಡಬೇಕಾದ್ರೆ. Because ಈ ಮೋಲ್ಡಿಂಗ್ ಪೌಡರ್ ಏನಾಗುತ್ತೆ, ತರ್ಟಿ ಟು ಫಾರ್ಟಿ ಸೆಕೆಂಡ್ಸ್ ಮಾತ್ರ ಅದು ಲಿಕ್ವಿಡ್ ಫಾರ್ಮಲ್ಲಿರುತ್ತೆ. ಇದಾದಮೇಲೆ ತಕ್ಷಣವೇ ಅದು ಹಾರ್ಡನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ಫಾರ್ಟಿ ಸೆಕೆಂಡ್ಸ್ ಒಳಗಡೆನೆ ನಾವು ಈ ಏರ್ ಬಬಲ್ಸು ಏನೂ ಕೂಡ ಇಲ್ದಂಗೆ ನಾವು ನೀಟಾಗಿ ಕಲಿಸ್ಕೋಬೇಕು, ಓಕೆನಾ? ಸೊ ಕಲಿಸ್ಕೊಂಡಾದ್ಮೇಲೆ ನಾವು ಅದನ್ನು ಹ್ಯಾಂಡ್ ಅಥವಾ ಫುಟ್ ಪ್ರಿಂಟನ್ನು ತೆಗೋದಕ್ಕೆ ತೊಗೋಬೇಕು. ಸೊ ಇಲ್ಲ ಅಂತಂದರೆ ಏರ್ ಬಬಲ್ಸ್ ಇದ್ದರೆ ಏನಾಗ್ಬಿಡುತ್ತೆ, ಸುಮ್ಮನೆ ಅದು ವಾಟರ್ ಕಂಟೆಂಟ್ ಎಲ್ಲ ಹೀರ್ಕೊಂಡು ನಮಗೆ ಪ್ರಾಪರಾಗಿರೋ ಮೌಲ್ಡ್ ಬರೋದಿಲ್ಲ. ಸೊ ತುಂಬಾ ಮಿಕ್ಸಿಂಗು ತುಂಬ ಇಂಪಾರ್ಟೆಂಟು ವಾಟರ್ ಜೊತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಮಿಕ್ಸ್ ಮಾಡಿದ್ಮೇಲೆ ಪಾಪು ಕೈನ ನಾವು ಟೂ ಮಿನಿಟ್ಸು ಆ ಮೌಲ್ಡ್ ಒಳಗಡೆನೆ ಇಡಬೇಕು. ಸೊ ಟೂ ಮಿನಿಟ್ಸ್ ಅಲ್ಗಾಡಬಾರ್ದು. ಆ್ಯಕ್ಚುಲಿ ಮಕ್ಳು ಏನು ಮಾಡುತ್ತವೆ, ತುಂಬ ಅಲ್ಗಾಡತ್ವಲ್ವ. ಸೊ ಬೆಟರು ಟೈಮ್ ಏನಾಗ ಟೈಮ್ ಏನಂತಂದರೆ, ಪಾಪು ಸ್ನಾನ ಮಾಡಿಸ್ತಾರಲ್ಲ, ಎಣ್ಣೆ ಸ್ನಾನ ಮಾಡಿಸಾದ್ಮೇಲೆ ತುಂಬಾ ನಿದ್ದೆಗೆ ಹೋಗಿರುತ್ತವೆ. ಆ ಟೈಮಲ್ಲಿ ಪಾಪುನ ಈ ಥರ ಕಾಸ್ಟಿಂಗ್ ಮಾಡೋದಕ್ಕೆ ಮಾಡ್ಕೋಬೋದು. ಆ ಟೈಮಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ಇಲ್ಲ ಅಂತಂದರೆ ಮಕ್ಕಳು ಕೈ ಅಲ್ಲಾಡಿಸ್ದಂಗೆ ಮೌಲ್ಡು ತುಂಬ ಡ್ಯಾಮೇಜ್ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಸೊ ನಾನು ಇಲ್ಲಿ ತುಂಬಾ ಟ್ರೈ ಮಾಡ್ತಾಯಿದ್ದೀನಿ. ಅವಳು ಯಾಕೋ ಅವತ್ತು ತುಂಬ ಡಿಸ್ಟರ್ಬ್ ಸ್ಲೀಪಲ್ಲಿದ್ಲು, ಕರೆಕ್ಟಾಗಿ ನಿದ್ದೆ ಮಾಡಿರಲಿಲ್ಲ. ಅಂದ್ರೂ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಇದು ಪ್ರಾಕ್ಟೀಸ್ಗೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಇದು ಕೂಡ ವೇಸ್ಟ್ ಆಯಿತು. ಸೊ ಇದೇ ಥರ ನಾನು ಎರಡು ಮೂರು ಟ್ರೈ ಮಾಡಾದಮೇಲೆ ನನಗೆ ಒಂದು ಪ್ರಾಪರ್ ಮೌಲ್ಡಿಂಗ್ ಸಿಕ್ತು. ಆ್ಯಕ್ಚುಲಿ ನಾನು ಟೂ ಡೇಸ್ ಮಾಡಿದ್ದು. So one day one set ಮಾಡ್ತಾ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಇದಾದಮೇಲೆ ನಾವು ಮೌಲ್ಡಿಂಗ್ ಪೌಡರ್ ಮಾಡಾದಮೇಲೆ ನಮಗೆ ಕಾಸ್ಟಿಂಗ್ ಪೌಡರ್ ಅಂತ ಇನ್ನೊಂದು ಸಪ್ರೇಟ್ ಪೌಡರ್ ಸಿಗುತ್ತೆ, ಆಯಿತಾ? ಸೊ ಅದನ್ನು ನಾವು ಈ ದೋಸೆ ಬ್ಯಾಟರ್ ಬರುತ್ತಲ್ಲ, ಆ ಟೆಕ್ಸ್ಚರಲ್ಲಿ ಆ ಕನ್ಸಿಸ್ಟೆನ್ಸಿ ಬರೋ ಹಂಗೆ ನಾವು ಮಿಕ್ಸ್ ಮಾಡ್ಕೋಬೇಕು ವಾಟರ್ ಹಾಕ್ಕೊಂಡು. ಸೊ ಇಲ್ಲಿ ವೈಟ್ ಕಲರ್ ನೋಡ್ತಾ ಇದ್ದೀರಲ್ವ, ಅದು ಕಾಸ್ಟಿಂಗ್ ಪೌಡರು. ಈ ಮೌಲ್ಡ್ಸ್ಗೆ ಆ ಕಾಸ್ಟಿಂಗ್ ಪೌಡರು ಲಿಕ್ವಿಡನ್ನು ಇನ್ಸರ್ಟ್ ಮಾಡಿಕೊಂಡು ಅದನ್ನು ಫೋರ್ ಟು ಫೈವ್ ಅವರ್ಸ್ ನಾವು ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ಅದು ಡ್ರೈ ಆದಮೇಲೆ ನಮಗೆ ಈ ಥರ ಮೌಲ್ಡ್ಸು ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಮೌಲ್ಡ್ ಸಿಗುತ್ತೆ. ಆ್ಯಂಡ್ ಕೆಲವೊಂದು ಸತಿ ನಾನು ಆ್ಯಕ್ಚುಲಿ ಇದನ್ನು ಓವರ್ ನೈಟೇ ಬಿಟ್ಟಿದ್ದೆ. ಸೊ ಹಾಗಾಗಿ ತುಂಬ ಚೆನ್ನಾಗೇ ಡ್ರೈ ಆಗಿದ್ವು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಹ್ಯಾಂಡಿಂದು ಕಾಸ್ಟಿಂಗ್ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ನಾನು ಇದೇ ಥರ ಸೆಟ್ಟನ್ನು ಮಾಡ್ಕೊಂಡಿದ್ದೆ. ಸೊ ಹ್ಯಾಂಡಿಂದ ನಾನು ಟೂ ಟು ತ್ರೀ ಟೈಮ್ಸ್ ಮಾಡಿಕೊಂಡೆ. ಅದು ಏನಾಗ್ತಾಯಿತ್ತು ಅಂತಂದರೆ, ಅವಳದು ಫಿಂಗರ್ಸು ಕೈ ಹಾಕಿದ ತಕ್ಷಣ ಅವಳಿಗೆ ಬೇರೆ ಥರ ಸೆನ್ಸೇಷನ್ ಆಗಿಬಿಟ್ಟು ಫಿಂಗರ್ಸ್ನೆಲ್ಲ ಶೇಕ್ ಮಾಡ್ತಾಯಿದ್ಲು. ಸೊ ಶೇಕ್ ಮಾಡಿದ ತಕ್ಷಣವೇ ಅದು ಪ್ರಾಪರಾಗಿ ಡಿಫೈನ್ಡ್ ಸ್ಟ್ರಕ್ಚರೇ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಟೂ ತ್ರೀ ಟೈಮ್ಸ್ ಮಾಡ್ಕೊಳಂಗಾಯಿತು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಲೆಗ್ದು. ನಾನು ಆ್ಯಕ್ಚುಲಿ ಅವತ್ತು ತುಂಬ ಲೈಕ್ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸೇ ಬಿಟ್ಬಿಟ್ಟಿದ್ದೆ, ನೀಟಾಗಿ ಆಗಲಿ ಅಂತ ಹೇಳಿಬಿಟ್ಟು. ಸೊ that ಚೆನ್ನಾಗಿ ಕಾಣಿಸುತ್ತೆ. Because ನಾನು ಒಂದು ಏನು ಮಾಡಿದೆ ಅಂತಂದರೆ, ಟೂ ಕಿಟ್ಸ್ನ ನಾನು ಆರ್ಡರ್ ಮಾಡ್ಕೊಂಡಿದ್ದೆ. ಒನ್ ಕಿಟ್ ಈ ಥರ ಪ್ರಾಕ್ಟೀಸಲ್ಲಿ ಅಥವಾ ಸ್ಟ್ರಕ್ಚರ್ ಚೆನ್ನಾಗಿ ಬರ್ದಲೇ ಆ ಥರನೇ ಹೋಗ್ಬಿಡ್ತು, ಸುಮ್ಮನೆ ಪೌಡರ್ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಇದನ್ನು ಮಾರನೇ ದಿನ ಮಾಡಿದ್ದು, ತುಂಬ ಚೆನ್ನಾಗಿ ಫಿಂಗರ್ಸ್ ಎಲ್ಲ ತುಂಬ ವೆಲ್ ಡಿಫೈನ್ಡ್ ಆಗಿ ಬಂದಿದೆ ಸ್ಟ್ರಕ್ಚರು. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಸದ್ಯ ಇದಾದರೂ ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಯಾ, ಹೀಗೆ ಕಾಣಿಸುತ್ತೆ. ಆ್ಯಂಡ್ ನಾವು ಮೌಲ್ಡಿಂಗ್ ಒಳಗಡೆ ಪಾಪು ಕೈ ಇಡೋಕ್ಕಿಂತ ಮುಂಚೆ ಪಾಪುಗಳಿಗೆ ಸ್ವಲ್ಪ ಕೊಕೊನಟ್ ಆಯಿಲ್ ಅಥವಾ ಬೇಬಿ ಆಯಿಲನ್ನು ಸ್ವಲ್ಪ ಹಚ್ಚಬೇಕು. ಸೊ that ಈಸಿಯಾಗಿ ಮೌಲ್ಡಿಂದ ನಾವು ರಿಮೂವ್ ಮಾಡ್ಬೋದು. ಸೊ ಅದೇನು ಮೌಲ್ಡ್ಗೆ ಡಿಸ್ಟರ್ಬ್ ಮಾಡೋದಿಲ್ಲ, ಡ್ಯಾಮೇಜ್ ಮಾಡೋದಿಲ್ಲ ಹ್ಯಾಂಡನ್ನು ನಾವು ತೆಗಿಬೇಕಾದ್ರೆ. ಸೊ ಆ ಥರ ಕೇರ್ಫುಲ್ ಆಗಿರಬೇಕು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಒನ್ ಡೇ ಅಥವಾ ಟೂ ಡೇ ಫುಲ್ ಡ್ರೈ ಆಗೋದಕ್ಕೆ ಬಿಡಬೇಕು ಈ ಥರ ಮೌಲ್ಡ್ಸ್ ಆದಮೇಲೆ. Then ನಾವು ಇದು ಲಾಸ್ಟ್ ಸ್ಟೆಪ್ಪು, ಥರ್ಡ್ ಸ್ಟೆಪ್ ಆಯಿತಾ. ಸೊ ಏನಾದರೂ ಸ್ಮಾಲ್ ಸ್ಮಾಲ್ ಕರೆಕ್ಷನ್ಸ್ ಇದ್ದರೆ ಅದನ್ನ ಕರೆಕ್ಷನ್ ಮಾಡ್ಕೋಬೋದು ಯೂಸಿಂಗ್ ಟೂತ್ ಪಿಕ್ಕು. ಸಮ್ಟೈಮ್ಸ್ ಈ ಗ್ರೀನ್ ಕಲರ್ ಮೌಲ್ಡಿಂಗ್ ಪೌಡರ್ ನೋಡಿದ್ರಲ್ವ, ಅದು ಕೂಡ ಕೆಲ ಒಳಗಡೆ ಸಿಗಾಕೊಂಡಿರುತ್ತೆ. And small small air bubbles ಏನಾದರೂ ಇದ್ದರೆ ಅದನ್ನು ಕೂಡ ನಾವಿಲ್ಲಿ ರಿಮೂವ್ ಮಾಡ್ಕೋಬೋದು. ಆ್ಯಂಡ್ ಸ್ಯಾಂಡ್ ಪೇಪರು ಕೊಟ್ಟಿರ್ತಾರೆ ಅವರೇನೆ, ಅದರಲ್ಲಿ ನೀಟಾಗಿ ನಾವು ರಬ್ ಮಾಡಿಕೊಂಡು ಈಕ್ವಲ್ ಆಗಿ ಮಾಡ್ಕೋಬೋದು ಟೂ ಮೌಲ್ಡ್ಸನ್ನು ಕೂಡ. ಸೊ ಇದಾದಮೇಲೆ ನಾನು ಪೇಂಟಿಂಗನ್ನು ಕೂಡ ಸ್ಟಾರ್ಟ್ ಮಾಡ್ಕೊತೀನಿ. ಕ್ಲೀನಾಗಿ ಇದನ್ನೆಲ್ಲ ಧೂಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು ಸ್ವಲ್ಪ ವೆಲ್ ಡಿಫೈನ್ಡ್ ಆಗಿ ಮಾಡ್ಕೊಂಡಾದಮೇಲೆ ಪೇಂಟಿಂಗು ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಆ್ಯಕ್ಚುಲಿ ಬ್ರಷ್ ಮತ್ತು ಪೇಂಟು ಕೂಡ ಕಿಟ್ಟಲ್ಲೇ ಇನ್ಕ್ಲೂಡ್ ಆಗಿರುತ್ತೆ, ಅಕ್ರಾಲಿಕ್ ಪೇಂಟಿದ್ದು.
ಸೊ ಈ ಥರ ಕಾಣಿಸುತ್ತೆ. ಇದೊಂಥರ ಖುಷಿನೇ ಕೊಡುತ್ತೆ, ಮನೆಯಲ್ಲೇ ಡಿ ಐ ವೈ ಮಾಡ್ಕೊಬೋದು ಅಂತ. ಆ್ಯಂಡ್ ಇದು ಕೂಡ ಸ್ವಲ್ಪ ಕಾಸ್ಟ್ಲಿನೇ ಇದೆ. ನಾನು ಆ್ಯಕ್ಚುಲಿ ಟೂ ಕಿಟ್ಸ್ ತಂದಿದ್ದು, ಸೊ ನನಗೆ ಸ್ವಲ್ಪ ಜಾಸ್ತಿನೇ ಕಾಸ್ಟ್ ಆಯಿತು. ಆ್ಯಂಡ್ ನಾನು ವುಡನ್ ಫ್ರೇಮು ಕೂಡ ಅಮೆಝಾನಿಂದನೇ ಆರ್ಡರ್ ಮಾಡಿಕೊಂಡೆ ಇದನ್ನು ಪ್ಲೇಸ್ ಮಾಡೋದಕ್ಕೆ. ಆ್ಯಂಡ್ ಒಂದು ಫೋಟೋ ಕೂಡ ಫೋಟೋ ಕಾಪಿ ತಕ್ಕೊಂಡೆ, ನನ್ನ ಮೊಬೈಲಲ್ಲೇ ಇದ್ದಿತ್ತು, ಅದ್ರದ್ದು ಫೋಟೋ ಕಾಪಿ ತಕ್ಕೊಂಡು ಅದಕ್ಕೇ ವುಡನ್ ಫ್ರೇಮ್ ಹಾಕ್ಕೊಂಡು ನಾನು ಪೇಸ್ಟ್ ಮಾಡಿಕೊಂಡೆ. ಸೊ ಲಾಸ್ಟಲ್ಲಿ ನೀವು ನೋಡ್ಬೋದು ಹೇಗಿದೆ ಅಂತ ಹೇಳಿ. ಸೊ ಈ ಥರ ನಾವು ನೀಟಾಗಿ ಪೇಂಟ್ ಮಾಡ್ಕೋಬೇಕು before placing it in the wooden board. So painting ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಫೈನಲ್ ಟಚ್ ಕೊಡ್ತಾ ಇದ್ದೀನಿ ಹ್ಯಾಂಡ್ಗೆ ಮತ್ತು ಲೆಗ್ಗಿಗೆ. ಸೊ ಫೈನಲಿ ನಂದು three D casting kit photo ಈ ಥರ ಕಾಣಿಸ್ತಾ ಇತ್ತು. ಸೊ ಇದು ಫೋಟೋ ನನ್ನ ಪಾಪುದು ತೆಕ್ಕೊಂಡಿದ್ದೆ. ಇದನ್ನು ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಫೋಟೋ ಕಾಪಿ ತೆಗೆದು ಆ್ಯಂಡ್ ಈ ಥರ ಬೋರ್ಡಲ್ಲೇ ಬಂದುಬಿಡುತ್ತೆ. ಆ ಲೆಟರ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಲೆಟರ್ಸು ಕೂಡ ಇನ್ಕ್ಲೂಡ್ ಆಗಿರುತ್ತೆ ಆ್ಯಂಡ್ ಗಮ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಅದನ್ನು ನಾವು ಈ ಥರ ಪ್ಲೇಸ್ ಮಾಡ್ಬೋದು, ಈ ಥರ ಕಸ್ಟಮೈಸ್ ಮಾಡ್ಕೋಬೋದು. ಏನಾದ್ರೂ ಏನಾದರೂ ಮೆಮೊರಿ ಇರುತ್ತಲ್ವ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದನ್ನು ಕೂಡ ಇದರೊಳಗಡೆ ಪೇಸ್ಟ್ ಮಾಡಿ ಇಟ್ಕೋಬೋದು. ಹೋಪ್ ನಿಮಗೆ ಈ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment and subscribe to my channel. Thank you so much for watching.